ನಿಯಂತ್ರಣ ತಪ್ಪಿ ಕೆಳಗೆ ಬಿದ್ದ ತೇರು, 120ಕ್ಕೂ ಅಧಿಕ ಅಡಿಗಳಷ್ಟು ಉದ್ದವಾದ ತೇರು, ಎಡಕ್ಕೆ ಉರುಳಿಬಿದ್ದಹೀಲಲಿಗೆ ಗ್ರಾಮದ ತೇರು. ಹೌದು, ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಹೀಲಲಿಗೆ ಗ್ರಾಮದ ತೇರು ಕೆಳಕ್ಕೆ ಬಿದ್ದಿದೆ. ನೂರಾರು ವರ್ಷಗಳ ಇತಿಹಾಸ ಪ್ರಸಿದ್ಧ ಹುಸ್ಕೂರು ಮದ್ದೂರಮ್ಮ ಜಾತ್ರೆಗೆ ಈ ತೇರು ಹೋಗ್ತಾ ಇದ್ದು, ಹತ್ತಾರು ಊರುಗಳಿಂದ ಹುಸ್ಕೂರಿನ ಮದ್ದೂರಮ್ಮ ಜಾತ್ರೆಗೆ ಬರುವಂತಹ ತೇರು ಇದಾಗಿತ್ತು. ಇನ್ನು 120 ಅಡಿ ಎತ್ತರದ ತೇರು ನೆಲಕ್ಕೆ ಉರುಳಿ ಬಿದ್ದಿದ್ದು ಆತಂಕ ಮನೆ ಮಾಡಿದೆ. ಎತ್ತುಗಳು ಮತ್ತು ಟ್ರ್ಯಾಕ್ಟರ್ಗಳ ನೆರವಿನಿಂದ ಎಳೆದು ತರ್ತಾ ಇದ್ದು ಈ ತೇರನ್ನ ಎತ್ತುಗಳು ಮತ್ತು ಟ್ರ್ಯಾಕ್ಟರ್ಗಳ ನೆರವಿನಿಂದ ಎಳೆದು ತರಲಾಗ್ತಾ ಇತ್ತು. ಈ ತೇರನ್ನ ಹೀಲಲಿಗೆ ಗ್ರಾಮದಿಂದ ಹುಸ್ಕೂರಿಗೆ ಬರ್ತಾ ಇತ್ತು. ಕಮ್ಮಸಂದ್ರದ ಹೈಪರ್ ಮಾರ್ಕೆಟ್ ತಿರುವಿನಲ್ಲಿ ಏಕಾಏಕಿ ಕೆಳಕ್ಕೆ ಉರುಳಿ ಬಿದ್ದಿದೆ. ಅದೃಷ್ಟವಶಾತ್ ಅಲ್ಲಿದ್ದವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಯಾವುದೇ ಸಾವು ನೋವು ಸಂಭವಿಸಿಲ್ಲ. ಇನ್ನು ಹುಸ್ಕೂರು ಮದ್ದೂರಮ್ಮ ಜಾತ್ರೆಗೆ ತೇರು ಆಗಮಿಸ್ತಾ ಬರ್ತಾ ಇದ್ದಂತಹ ವೇಳೆ ಬಿದ್ದಿದ್ದು ನಿಜಕ್ಕೂ ಆತಂಕವನ್ನುಂಟು ಮಾಡಿದೆ. ಸುತ್ತಮುತ್ತಲಿನ ಹಳ್ಳಿಗಳಿಂದ ಹುಸ್ಕೂರು ಮದ್ದೂರಮ್ಮ ಜಾತ್ರೆಗೆ ತೇರುಗಳು ಆಗಮಿಸ್ತಾ ಇರುತ್ತೆ. ಆದರೆ ಈ ಬಾರಿ ಈ ರೀತಿಯಾಗಿರುವುದು ನಿಜಕ್ಕೂ ಆತಂಕಕ್ಕೆ ಎಡೆ ಮಾಡಿಕೊಟ್ಟಿದೆ.
ಸರ್, ನನಗೊಂದು ಸ್ಕ್ಯಾನರ್ ಕಳಿಸಿ ಸರ್. ಒಂದು ಟಿವಿ ಹಾಕ್ರಿ, ಟಿವಿ ಬರ್ತೈತಿ ಈಗ.
ನೀರು ನೀರು.
ನಮಸ್ತೆ ಸರ್.